ಗೈಸ್, ಇವತ್ತು ಈ ಮರದಲ್ಲಿ ನನ್ನ ಟಾರ್ಗೆಟ್ ಯಾವ್ದು ಗೊತ್ತಾ? ಆಲ್ರೆಡಿ ಮೇಲೆ ಆಪರೇಷನ್ ಹಲಸಿನಕಾಯಿ.
ಇಳಿವಾಗ ಕಷ್ಟ ಆಯ್ತದ ಬಿ, ಹೇಳುದು ಯೋಚನೆ ಮಾಡು. ಎಳೆ ಅಂತ ಅವನು.
ಸೆಕೆಂಡ್ ಅಟೆಂಪ್ಟ್ ಇದು.
ಇದ್ಯಾರ್ದ ಮನೆ? ಹಾ ಹಾ ಕೊರಿ ಹಂಗ.
ಅದು ಹಣ್ಣು ಆಗನೆ.
ಹಾ, ಎಡೆ ಎಳಿಬೇಕಂಗೆ.
ಇದು
ಇದ್ಯಾವ್ದು ಚಿಕ್ಕದು ತಗೊಂಬರ್ತಾ ಇದೆಯಾ?
ಸಾರು
ಸಾಂಬಾರ್ಗೆ
ಹಾ, ಎಲ್ಲಿತ್ತದು?
ಸಾರು
ಸಾಂಬಾರ್ಗೆ
ಕಣೋ.
ಏ ಅಭಿ
ಕೊನೆಗೂ ನಾನು ಕೇಳಲಿಲ್ಲ, ಬೇರೆಯವ್ರು ಕಿತ್ತರು, ಬಣ್ಣ ಕಿತ್ತಿದ್ರು. ಹಂಟಿಂಗ್ ಹಲಸಿನ ಹಣ್ಣು, ಆಪರೇಷನ್ ಹಲಸಿನ ಹಣ್ಣು ಸಕ್ಸಸ್. ಅಲ್ಲೊಂದು ಹೋಗ್ತಾ ಇದೆ, ಅಲ್ಲಿ ಎರಡು ಮೂರು. ಗೈಸ್, ಇವತ್ತು ಈ ಮರದಲ್ಲಿ ನನ್ನ ಟಾರ್ಗೆಟ್ ಯಾವ್ದು ಗೊತ್ತಾ? ಆಲ್ರೆಡಿ ಮೇಲೆ ಝೂಮ್ ಮಾಡೋದು, ಯೆಲ್ಲೋ ಕಲರ್ ಆಗೈತಲ್ಲ, ಅದೇ ಟಾರ್ಗೆಟ್. ಆಪರೇಷನ್ ಹಲಸಿನಕಾಯಿ.
ಬಾ ಒಳಗ್ ಬಾ, ಒಳಗ್ ಬಾ, ಒಳಗ್ ಬಾ.
ತೋರಿಸ್ಬಿಡೆ ಒಂದು ಟಾರ್ಗೆಟ್ ಬಂದು ಆಪರೇಷನ್
ಏ ಪಾಪ,
ತೋರ್ಸಾಯ್ತು
ಆಪರೇಷನ್
ಅದಿರಲ್ಲ.
ಮಾ. ಇದು ಅದು ಕೀಳಕ್ ಹೋಗ್ತಾ ಇರೋದು, ಅಲ್ಲೊಂದೈತೆ.
ಬೇಡ ಅಲ್ಲಿ ಗಂಟ
ಯಾಕೆ? ಏ, ಹಣ್ಣಾಗಿರೋದು ಅದೇನೇ ಇರೋದು ಇಲ್ಲಿ.
ಯಾವ್ದು
ಬೇ ಬೇರೆದೆಲ್ಲ ಚ ಇನ್ನೂ ಹಣ್ಣ ಹಣ್ಣಾಗಿ.
ಅದ್ ಹೆಂಗ್ ನಿನ್ ಗೊತ್ತಿರುದು? ಎಲ್ಲಿಲ್ಲ ಕಾಣ್ತದೇ ಇಲ್ಲ.
ಬಾ ಇಲ್ಲಿ, ಈ ಕಡೆ ಬಾ ಇಲ್ಲಿ, ಈ ಕಡೆ ಬಾ ಇಲ್ಲಿ.
ಆ ತುದಿಗೆ ಹೋದಾಗಂತಲ್ಲ ಮನ್ಸನ್ ಯಾವಾಗ ಯೋಚನೆ ಮಾಡ್ಲಿಲ್ಲ.
ಇಲ್ಲಿ ಅಲ್ಲಿ ಅಲ್ಲಿ.
ಯವ್ವ, ಇದ ಅದಾಗಿಲ್ಲ ಆಗಿಲ್ಲ ಆದ್ರೂ ಅದು ಅದು ಕೊಳ್ತೋಗದ
ಹಾ, ಹಣ್ಣಾಗಿದೆ. ಅಣ್ಣ ಅಣ್ಣನೇ ಹೇಳಿದ್ದು. ಹೌದಾ?
ಆಗದ ಸರಿ. ಈಗ ನೀನ್ ಅಲ್ಲಿ ಗಂಟ ಹತ್ತಿ ನೋಡು, ಅದ್ ನೋಡು, ಅದ ಅಲ್ಲದಲ್ಲ ಕೆಂಚಗಿರುದು.
ಟ್ರೈ ಮಾಡುವ.
ಹ್ಞೂ, ಅಲ್ಲೊಂದು ಇದೆ ಅಲ್ವಾ ಚಿಕ್ಕದು?
ಹ್ಞೂ, ಅದು ಕೀಳು.
ಚಿಕ್ಕದು ಆಗಿಲ್ಲ ಅದು, ಆಗಿಲ್ಲ.
ಆಗದ ಕಣ ಕೆಂಚ್ಕದೆ. ಅಯ್ಯೋ ಪಪ್ಪ, ಎಲ್ಲ ತಂದ್ಲ
ಅದು ಚೆನ್ನಾಗಿಲ್ವಂತಲ್ಲ ಅಣ್ಣ, ಕೊಳ್ತೋಗೈತಂತಲ್ಲ
ಹತ್ತಿ ಯಾವಾಗ ರೂಢಿ ಇಲ್ಲ ಅವನ್ಗೆ.
ಕುಡ್ಲು ಬೇಕಾ? ನಾವೆಲ್ಲ ಹತ್ತಿಲ್ವ? ಎಷ್ಟು ಹತ್ತಿದೀನಿ
ನೀ ಸುಮ್ಮನೆ ಇದ್ಬಿಡು, ಯಾವಾಗ ಗೊತ್ತಿದ್ದೆ.
ಅಣ್ಣ, ಅದು ಕೊಳ್ತೋಗೈತಂತಲ್ಲ.
ಚೆನ್ನಾಗಿಲ್ಲ ಕಣದು, ಕೊಳ್ತೋಗದೆ
ಕುಡ್ಲು ಬೇಡವೇ?
ಉಡ್ಲಂತೆ
ಪಡಿ ಚೆನ್ನಾಗಿ ಕುಡ್ಲು ಬೇಡವೆ
ಕುಡ್ಲಿ ಬೇಡವೆ.
ಅಲ್ಲ ಕಣ. ಅದ್ ನೋಡ್ದಲ್ಲ, ಅದ್ ನೋಡೋದಲ್ಲ ಅವನ್ಗೆ.
ಕೊಳ್ತಾಗಿಲ್ಲ ಹಣ್ಣು ಆಗೈತೆ.
ಕಡ್ಡಿ ಕೊಡ್ರಿ.
ಇದ್ ನೋಡ್ಲಾ ಬಿ, ಕಾಲ್ ತಗಿರ್ ನೋಡು, ಕುಟ್ ಕುಟ್ ನೋಡ ಅಂತವೆ ಕಣ.
ಏ, ಅದೆಲ್ಲ ಚಿಕ್ಕ ಚಿಕ್ಕದು.
ಕೂಳಕ ಎಣ್ಣಾಯ್ತವೆ ಈ ಕೆಳಗಡೆ ಇರುದು.
ಎಲ್ಲಿ? ಹಣ್ಣಾಗಿಲ್ಲ ಕಣಮ್ಮ ಅದು.
ಹೆಂಗ್ ನೀನು ಹುಷಾರಾಗತ್ತಪ್ಪ ಒಲಿ.
ಇಳಿವಾಗ ಕಷ್ಟ ಆಯ್ತದ ಬಿ, ಹೇಳುದು ಯೋಚನೆ ಮಾಡು.
ಓ,
ಅಷ್ಟು ದೂರ ಯಾಕೆ ಹತ್ತಿದ್ಯಾ? ಆ ಕಡೆಯಿಂದ ಇಳಿಕಾಗಲ್ಲ ಅವನು.
ಕಾರ್ ಮೇಲೆ ಅಮ್ಮ, ಕಾರ್ ಮೇಲೆ ಹಾಕ್ಬಿಟ್ಟಿಯಾ, ಹುಷಾರು.
ಬಾನು, ಇವಾಗ ಹೆಂಗ್ ಹೋಗೋದು ಗೊತ್ತಾಯ್ತೇ ಇಲ್ಲ.
ಇತ್ತಾಗ ಎಳ್ಕೊ, ಇತ್ತಾಗ ಎಳ್ಕೊ.
ಏ,
ಏ ಜಾಸ್ತಿ ಹತ್ಬೇಡ, ಇಳಿಕ್ ಬರೋದಿಲ್ಲ ಆಮೇಲೆ ಹೆಂಗ್ ಮಾಡಿ ಆಮೇಲೆ.
ಇಲ್ಲಿ ಇಲ್ಲೊಂದು ಇದಿದೆಯಲ್ಲ ಕೊಂಬೆ, ಅಲ್ಲಿ ಹೋಗ್ಬೇಕು, ಮೇಲ್ ಮೇಲ್ ಹೋಗ್ಬೇಕು.
ಎಲ್ಲಿ ಇವಾಗ ಇರೋದು?
ಕೆಂಜಾವೆ ಬ್ಯಾಡ ಬಿ.
ಅಲ್ಲ, ಅದೆಲ್ಲಿರೋದು?
ಅದು
ಏ ಬಾಯಿ ಮೇಲೆ ಕಾಲ್ ಮಾಡ್ಬೇಡ, ಬಿದ್ದೋಯ್ತವ ಅವು.
ಅವ್ ನೋಡ ಅವನ ಅಭಿ,
ಎಳಿತೀನಿ ಬಿಡ್ರಿ.
ಹಾ ಹಂಗಿಳಿ ನಿಧಾನ.
ನಿನ್ನಿಂದ ಇರು ಕುಟ್ ನೋಡ,
ಅದ್ ಕಾಲ್ ಮೇಲೆ ಮಡ್ಗು ಈಗ.
ಯಾವ್ದಾ?
ಅವ್ ಕುಟ್ ನೋಡ ಎರಡು ಅದು ಅದು ಇಲ್ಲ ಆಗಿರಂಗದೆ.
ಬೀಳ್ಸು, ಯಾವ್ದೋ ಹಣ್ಣಾಯ್ತದೆ, ಅದೊಂದು ಬೀಳಿಸ್ಲಾ?
ಕಾಯಿ ಇಲ್ಲ, ಕಾಯಿದು
ಹಣ್ಣಾಗದೆ ಹಂಗಂದ್ರೆ ದಪ್ ದಪ್ಪ ಅಂತ ಇಲ್ವಾ?
ಡುಬ್ ಡುಬ್ ಅಂದ್ರೆ ಹಣ್ಣು.
ದುಡ್ಡು ಬರಬೇಕು.
ಹ್ಞೂ ಅಂತದಲ್ಲ, ಇರವೆಲ್ಲ ಹಿಡ್ಕೊಬೇಡ ಹಂಗೆ ತಿರ್ಕೋ ಈಗ, ಆ ಕಡೆ ತಿರ್ಕೋ, ಆ ಕಡೆ ತಿರ್ಕೋ.
ಹಿಂಗ್ ಎಲ್ಲಿ ಎಣ್ಣೆ ಹಿಡ್ಕೊ.
ಇಳಿತೀರಿ ರಮ
ಹಾ ಬಿಗ್ಯಾಗ ಹಿಡ್ಕೊ ನಿಧಾನಕ್ಕೆ.
ನಮಗ್ ಭಯ ನೋಡು.
ಏನಿಗ್ ಭಯ?
ಯಾಕೆ ಅಂದ್ರೆ ಏನಿಲ್ಲ.
ಅತ್ತಗ್ ತಿರ್ಕೋ, ಅತ್ತಗ್ ತಿರ್ಕೋ, ಅತ್ತಗ್
ನಾನು
ಅದ್ ನೋಡ್ಲಾ
ತಿರ್ಕೊಳು. ಅಯ್ಯೋ ಅಲ್ಲಿ ನೋಡು, ಹಿಂಗೆ ಹಂಗೆ ಇಳ್ದಿಯಾ
ಅದಾಗಿಲ್ಲ, ಕಾಯಿ ಅದು.
ಇಲಿ
ಹಳೆ ಅಂತ ಅವನು
ನಾನು ಇದೆಲ್ಲ ಹತ್ತಿಲ್ವಾ ಅವಾಗೆಲ್ಲ?
ನಮ್ನೇನು ಹುಚ್ಚಿರು ಮಾಡ್ಬಿಡ್ತಾರೆ ಇಬ್ರು ಕೈ.
ಎಷ್ಟೊತ್ತಿಲ್ಲ
ಹಾಗೆ ಹತ್ತಿದ್ದು ಈಗ ಹೇಳು.
ಅವಾಗೆಲ್ಲ ಇದು ಏಣಿನೇ ಇರ್ತಾ ಇರ್ಲಿಲ್ಲ.
ಇದೆಲ್ಲ ಯೂಟ್ಯೂಬ್ ಅಲ್ಲಿ ಹಾಕ್ತೀವಿ ನೋಡ್ರಿ.
ಆಯ್ತು ಕಣವ.
ಯಪ್ಪ,
ಹ್ಮ್
ಆಪರೇಷನ್
ಮಿಷನ್ ಅನ್ಸಕ್ಸಸ್ಫುಲ್.
ಎಲ್ಲ
ತುಂಬಾ ಉದ್ದ ಐತೆ.
ಈಗ ಹಂಗೆ
ಅಲ್ಲಿ
ಹೋಗಿ ಕಿತ್ಕೊಂಡ್.
ತಗೋ
ಅಯ್ಯೋ
ಏ ಹೋಯ್ತಾರೆ, ಹೋಗು ಕಿತ್ಕೊಬರೋ.
ಬೇಬಿ ಕಾರ್ನ್ ಎಷ್ಟೊಂದವೆ.
ಸೊಳ್ಳೆ
ಯಾರು ಅಭಿ ಅಲ್ಗತ್ಬೇಕು, ಅಲ್ಗತ್ಬೇಕು. ಅತ್ತಾಗ ಅತ್ತಾಗ ಹಿಡ್ಕೊ, ಅತ್ತಾಗ ಹಿಡ್ಕೊ ಕುಡ್ಲ ಅರ್ಧ.
ಸ್ವೀಟ್ ಅಂತ ಇವು.
ಸೆಕೆಂಡ್ ಅಟೆಂಪ್ಟ್ ಇದು.
ಇದ್ಯಾರ್ದ ಮನೆ?
ಇದು ಪ್ರಸನ್ನದು.
ಗೋವಿಂದ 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 ಅಂದ್ರೆ ಅಲ್ಗಿಲ ಮೇಲೆ ಬೀಳಿಸ್ಬಿಟ್ಟು ಯಾರ ಮೇಲೆ?
ಬಿಟ್ಟಾನ ಬಾರಿ ಬಾರಿ ತಗೆ. ಓ ಹೋಯ್ತಾವನ್ ಏಕ
ಲೋ ಇಲ್ಲ ಬಾರೋ, ಅಲ್ಲೋಗು ಆ ಕಡೆ. ಥೋ, ಎಲ್ಲೆಲ್ಲೋ ಹೋಗ್ತಾವ ನೀನು.
ಈ ಮರ ಯಾರ್ದು?
ಇನ್ನು
ಹಿಂದೆ ಹಿಂದೆ ಹೋಗು.
ಎಲ್ಲ ಇವ್ರವೇ ಕಣ, ಎಲ್ಲ ಟ್ರಾಕ್ಟರ್ವೇ.
ಅಲ್ಲಿ
ಅವ್ರೇನು ಅನ್ನಲ್ರು ನಿಮ್ಮನ್ನ?
ಅವ್ರು ಇವನೇ ನೋಡ್ಕೋತಾರ, ಅವ್ರ್ಯಾಕ್ ನೋಡ್ತಾರ
ಫುಲ್ ಒಳಗೊಂಡಿದೆ ಇದು.
ಹೋದ್ರೆ ನೀ ಏನಾಗಲ್ಲ ಹೋಗಪ್ಪ. ಅದು ಒಳಗೊಂಡೋಯ್ತು.
ಇದು ಯಾರ್ದು?
ಅಪ್ಪ.
ಭಯ ಅಲ್ವಾ ಮನೆಯವರು?
ಏ ಸ್ವೀಟ್ ತೂಕ ಅದು, ತೂಕ ಅದು.
ಗಾಯ್ಸ್,
ಲೋ ಅದ್ ಬಿದ್ದೋಡ್ಗೆ ಕಾಲ್ಸ್ ಮೆಣಸಿಕೋಯ್ತ.
ಹಾ ಹಾಕು ಅಲ್ಗೆ, ಅಲ್ಗೆ ಹಾಕು ಸರಿಯಾಗಿ.
ಹಿಂದಕ್ಕೆ ನಿಂತ್ಕೊ, ಹಿಂದಕ್ಕೆ
ಅಲ್ಲ ತೂಕ ಹಂಗಲ್ಲ, ಹಂಗ ರೂಢಿ ಇಲ್ವಲ್ಲ ಅವೆಲ್ಲ.
ಅದ್ ಕಾಲ್ಸ್ ಹಾ ಒಂಚೂರು ತಗಳ್ಸು ಬಿದ್ದಾಯ್ತದ ಕಣ, ಅದು ಹಣ್ಣು ಆಗದೆ.
ಹಾ ಹಾ ಕೊರಿ ಹಂಗೆ. ಹಾ ಎಡಿ ಎಳಿಬೇಕಂಗೆ.
ಅದೇ ಅದೇ
ಎಳಿ ಎಳಿ ಹಂಗೆ ಎಳಿ. ಇನ್ನೊಸಿ ಮುಂದಕ್ಕೆ ತಗೋ ಕೋಲ.
ಏ ಅದು ಬಳತ ಕಣ್ ಸುಮ್ಮನೆ, ಅದು ಹಿಡಿಕಾಗಲ್ಲ.
ನೀನ್ ಹೇಳ್ದಂಗಲ್ಲ. ಹಾ ಹೇಳಿ ಹೇಳಿ.
ಹಾ ಹಂಗ ಕುಯ್ ಹಂಗೆ.
ಕಡ್ಡಿ ಕೆಳಗಡೆ ಫ್ರೀ ಮಾಡ್ಕೋ.
ವಡಿ ಇಲ್ಲ ಹಂಗ ಕೋಲಲ್ಲೇ ಕೂತ್ಕೊಬಿಟ್ನಲ್ಲ ಮೂವತ್ತು ವರ್ಷಕ್ಕೆ, ಹಂಗ
ಇಲ್ಲ
ಸುತ್ತಾಡ್ತದೆ,
ಕೂತ್ಕೊಬಿಡು.
ಏ ಅದು ಹಿಡಿಕಾಗಲ್ಲ.
ಇಬ್ರು ಹಿಡ್ಕೊಳ್ಳಿ, ಇಬ್ರು ಹಿಡ್ಕೊಳ್ಳಿ ಈಗ.
ಬಳ್ಕಾಡ್ತದೆ ಅದು ಬೇರೆ.
ಎಲ್ಲ ಕ್ವಾ ಇಳ್ಕೊ ಹೋಯ್ತೀನಿ ಅಂತ.
ಆತ್ತಾಗ ಹೋಯ್ತು
ಹಾ ನೋಡ್ದಾ? ಓಹೋ ನಾನು ಹೇಳಿಲ್ವಾ ಅದು ಹಣ್ಣು ಆಗದೆ, ಅದು ಕಾಸು ಮೆಣಸಿಕ್ಕೋಯ್ತಲ್ಲ.
ಟೆಕ್ನಿಕ್ ಇರೋರ್ಗೆ ಅದು ಟೆಕ್ನಿಕ್.
ಏನಾಯ್ತು ಏನಾಯ್ತು
ಮ್ಯಾಲೊಂದದ್ ನೋಡು, ಎಲ್ಲ ಕಾಸು ಮೆಣಸಿಕ್ಕೋಯ್ತು ಕಣು ಬಾನು.
ಕಲ್ಸೋಯ್ತು,
ತೋರ್ಸು.
ಏನ್ ತೋರ್ಸು,
ಪಾಯಸ
ಹಣ್ಣಾಗೋಗಿದ್ದದೆ.
ಎಲ್ಲ ಹಣ್ಣಾಗದ ಅದು
ಆಗೋಯ್ತು.
ಪಾಯಸನೇ ಆಗೋಯ್ತಾ?
ಕೊಳ್ತೋಗದ ಸರಿ ಇಲ್ಲ ನೋಡು.
ಓ ಮೈ ಗಾಡ್.
ಅಲ್ಲಿರೋದೇ ಬಾನು.
ಬಾನು ಅತ್ತಾಗಿಲ್ಲ.
ಏ ಎಲ್ರಿಗೂ ಒಂದೊಂದಾ? ಎಲ್ರಿಗೂ ಒಂದೊಂದು.
ಕಾಯಿ ಇದು,
ಬಾನು ಅತ್ತೆ ಅಂತ ಬಾನು ಬಾನು ಅತ್ತೆಗೆ ನಮ್ ಮ್ಯಾಲೆ ಇದೆ ಅದು.
ಹಾ ಇದ್ಯಾವ್ದು ಇದು ಚಿಕ್ಕದು ಇತ್ಕೊ ಬರ್ತಾ ಇದ್ಯಾ?
ಯಾಕೆ
ಕಾಯಿ ಇದು
ಇದ್ಯಾವ್ದು ಚಿಕ್ಕದು ತಗೊಂಡ್ ಬರ್ತಾ ಇದ್ಯಾ?
ಸಾರು
ಸಾಂಬಾರ್ಗೆ,
ಹಾ ಎಲ್ಲಿತ್ತದು?
ಸಾರು
ಸಾಂಬಾರ್ಗೆ
ಹಣ್ಣಾಗಿದೆ.
ಹಣ್ಣಾಗಿದೆ ಕಾಯಿ.
ಏ ಕೈ ನೋವತ್ ಕಣೋ.
ಏನ ಪಾಟಿ ಬಾಳೆಹಣ್ಣು ಬಿಡೋಣ ಕಣಪ್ಪ.
ಹಣ್ಣಾಗಿದತ್ಲ.
ಇಲ್ಲ ಕಾಯಿ. ಇಲ್ಲ, ನಾಳೆ ಆಯ್ತಾ ಒಳ್ಳೆ. ನಾಳೆ ಆಯ್ತು. ಕೊನೆಗೂ ನಾನು ಕೇಳಲಿಲ್ಲ, ಬೇರೆಯವ್ರ ಕಿತ್ತರು, ನಮ್ಮ ಅಣ್ಣ ಕಿತ್ತಿದ್ರು. ಹಂಟಿಂಗ್ ಹಲಸಿನ ಹಣ್ಣು ಆಪರೇಷನ್ ಹಲಸಿನ ಹಣ್ಣು ಸಕ್ಸಸ್. ಅಲ್ಲೊಂದು ಹೋಗ್ತಾ ಇದೆ. ಅಲ್ಲಿ ಎರಡು ಮೂರು ಹಣ್ಣಾಗಿಲ್ಲ, ಇನ್ನೊಂದು ಸ್ವಲ್ಪ ಹಣ್ಣಾಗಬೇಕಿದು, ಇನ್ನೊಂದು ದಿನಕ್ಕೆ ಹಣ್ಣಾಗುತ್ತೆ.
ಊಟ ಮಾಡಕ್ ತಟ್ಟೆ ಇಲ್ವಾ?
ಬಾಳೆ ಎಲೆ, ಬಾಳೆ ಎಲೆ.
ತಟ್ಟೆಗೆ ನೀರೇ ಇಲ್ವಾ ತೊಳೆಯಕ್ಕೆ?
ಏ ಅನ್ನ
ಏನ್ ಸಖತ್ತಾಗಿರುತ್ತೆ? ಊಟ ಚೆನ್ನಾಗಿರುತ್ತಾ? ಹೌದಾ?
ಹಾಕಿ ಡೋರ್ ಹಾಕಿ, ಡೋರ್ ಹಾಕು.
ಬಾಯ್.
ಬಾಯ್ ಮಾಡುವಾಗ ಬಾಯ್ ಎಲ್ಲಾರು ಹಿಂಗ್ ಅನ್ಕೋಬೇಕು.
ಬಾಯ್.
ಇತ್ತಾಗೆ ಹೋಯ್ತಾನಲ್ಲ, ಅದಕ್ಕೆ ಹಿಂಗ್ ಹೋಗ್ರಮೆ.
ಚೆನ್ನಾಗಿ ಕಡ್ದು ಬರ್ತಾರೆ.
ಬಾಯ್. ಹ್ಮ್
ಬಾಯ್.
Bye bye bye.
Okay, bye bye.